ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಬ್ಬಹಳ್ಳಿ ಭಾಗದ ಸುತ್ತಲಿನ ಗ್ರಾಮಾಂತರ ಪ್ರದೇಶದ ಬಡ ಜನರಿಗೆ ಆರೋಗ್ಯ ಸಂಜೀವಿನಿಯಾಗಿದ್ದ ಆಸ್ಪತ್ರೆ ಈಗ ನುರಿತ ವೈದ್ಯರ ಅಲಭ್ಯತೆಯಿಂದ ಅಕ್ಷರಶಃ ಸೊರಗಿ ಹೋಗಿದೆ. ಪ್ರತಿನಿತ್ಯ ನೂರಾರು ಮಂದಿ ಹೊರರೋಗಿಗಳಿಗೆ ಚಿಕಿತ್ಸೆ ಕೇಂದ್ರವಾಗಿದ್ದ ಈ ಸುಸಜ್ಜಿತ ಸಮುದಾಯ ಆರೋಗ್ಯ ಕೇಂದ್ರವೀಗ ಬಿಕೋ ಎನ್ನುತ್ತಿದೆ.
ಹಾಸ್ಪಿಟ್ಲಲ್ಲಿ ನಮ್ಗೆ ಯಾವ ಡಾಕ್ಟ್ರುಗಳೂ ಸೌಲಭ್ಯ ಇಲ್ಲ. ಅವಾಗ ಎಲ್ಲ ಡೆಲಿವರಿಗೆ ಪಾಪುಗಳು ನೋಡೋದಕ್ಕಾಗ ಹುಷಾರಿಲ್ದವ್ರು ನೋಡೋಕೆ ಚೆನ್ನಾಗಿದ್ರು. ಇವಾಗ ಯಾರೂ ಇಲ್ಲ ಸರು. ಅದರಿಂದ ನಮ್ಗೆ ಭಾರಿ ತೊಂದರೆ ಅದ.
ಬಡವರ ಪಾಲಿನ ಸಂಜೀವಿನಿಯಾಗಿದ್ದ ಆಸ್ಪತ್ರೆಯ ದುಸ್ಥಿತಿಯನ್ನ ಕಂಡರೂ ಕಾಣದಂತೆ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮೌನಕ್ಕೆ ಶರಣಾಗಿರುವುದು ಬೇಸರದ ಸಂಗತಿಯಾಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಅದೆಷ್ಟೋ ಮಂದಿ ಬಡವರ ಪಾಲಿಗೆ ಆಶಾಕಿರಣ ಕೇಂದ್ರವಾಗಿ ಸೇವೆ ಸಲ್ಲಿಸಿ ಎಲ್ಲೆಡೆ ಹೆಸರುವಾಸಿಯಾಗಿದ್ದ ಆಸ್ಪತ್ರೆ ಈಗ ಸ್ಮಶಾನ ಮೌನಕ್ಕೆ ಶರಣಾಗಿದೆ ಎಂದು ಹೇಳಬಹುದಾಗಿದೆ.
ಇಲ್ಲಿ ಕಬ್ಬಳ್ಳಿ ಹಾಸ್ಪಿಟ್ಲು ಮೊದಲು ಭಾಳ ಚೆನ್ನಾಗಿರ್ತಿತ್ತು. ವೆಂಕಟೇಶ್ ಮತ್ತು ಗೋಪಾಲ್ ಸರ್ ಅಂತಿದ್ದರು. ಅವ್ರದ್ದು ಇಲ್ಲದ ಕಾರಣ ಇವಾಗ ಯಾರು ಪೇಷಂಟ್ಗಳು ಬರೋಕ್ಕೆ ಇಲ್ಲಿ ಅನ ಅನುಕೂಲ ಇಲ್ಲದ ರೀತಿಯಿಂದ ಯಾರೂ ಬರೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಇಲ್ಲಿ ಮೊದಲೆಲ್ಲ ಚೆನ್ನಾಗಿ ನೋಡ್ತಾಯಿದ್ರು, ಇವಾಗ ಡಾಕ್ಟ್ರುಗಳಿಲ್ಲ, ಯಾರೂ ಬರೋಕ್ಕೆ ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು ಬರ್ತಾಯಿಲ್ಲ. ಒಳ್ಳೆ ನಮ್ಗೆ ಇಲ್ಲಿಗೆ ಈಗ ಈಗ ನೋಡೋದಕ್ಕೆ ಒಂದು ಸ್ವಲ್ಪ ಡಾಕ್ಟ್ರುಗಳು ಬೇಕು ಸರ್. ಮುಂದಕ್ಕೆ ಒಳ್ಳೆ ಡಾಕ್ಟ್ರುಗಳು ಬೇಕು. ಮತ್ತು ಯಾಕಂದರೆ ಮೊದಲಿಂದ ಚೆನ್ನಾಗಿ ನಡ್ಕೊಂಬಂದಿದೆ, ಅದೇ ಥರ ಈಗಲೂ ನಡಿಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಆದಷ್ಟು ಬೇಗ ಇಲ್ಲಿಗೆ ವ್ಯವಸ್ಥೆ ಮಾಡಿ, ಡಾಕ್ಟ್ರುಗಳು ಬೇಕಾಗಿದೆ.
ಮೂವತ್ತು ಹಾಸಿಗೆಗಳುಳ್ಳ ಇಲ್ಲಿ ನುರಿತ ವೈದ್ಯರ ಅಲಭ್ಯತೆಯಿಂದ ಚಿಕಿತ್ಸೆಗೆ ಬರುವ ರೋಗಿಗಳ ಸಂಖ್ಯೆಯು ಸಂಪೂರ್ಣವಾಗಿ ವಿರಳವಾಗಿ ಬಿಟ್ಟಿದೆ. ಪ್ರತಿನಿತ್ಯ ನೂರಾರು ಮಂದಿಗೆ ಆರೋಗ್ಯ ಚೇತರಿಕೆ ನೀಡುತ್ತಿದ್ದ ಇಲ್ಲಿ ಅರವಳಿಕೆ ತಜ್ಞರು, ಸ್ತ್ರೀ ಮತ್ತು ಪ್ರಸೂತಿ ತಜ್ಞರು, ಮಕ್ಕಳ ತಜ್ಞರಿಲ್ಲದೆ ಇಡೀ ಸಮುದಾಯ ಆರೋಗ್ಯ ಕೇಂದ್ರವೇ ಮೌನವಾಗಿರುವುದು ಆರೋಗ್ಯ ಇಲಾಖೆ ನಿರ್ಲಕ್ಷ್ಯಕ್ಕೆ ಕನ್ನಡಿ ಹಿಡಿದಂತಾಗಿದೆ.
ನಾವು ಕಬ್ಬಳ್ಳಿ ಇದೆ ಇದೇ ಊರವರು. ಇಲ್ಲಿ ನಮ್ಮ ದಾನ್ ಪ್ರಕಾಶ್ ಸಾವ್ಕಾರ್ ಸಿರಿಯಪ್ಪನವರು ಅಂತ ಇದು ನಮಗೆ ಹಾಸ್ಪಿಟ್ಲ್ ಕಟ್ಸ್ಕೊಟ್ಟಿದ್ರು ಕೊಡ್ಸ್ ಕಟ್ಸ್ಕೊಟ್ಟಿದ್ರು. ಹಿಂದೆ ಒಳ್ಳೆ ಡಾಕ್ಟ್ರುಗಳಿದ್ದರು, ಚೆನ್ನಾಗಿ ಎಲ್ಲ ರೀತಿಯಾದ ಸೌಕರ್ಯಗಳು, ಎಲ್ಲ ರೀತಿಯಾಗಿ ಚೆನ್ನಾಗಿ ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾಯಿದ್ರು ಪೇಷಂಟ್ಗಳನ್ನ. ಈಗ ಡಾಕ್ಟ್ರುಗಳಿಲ್ಲ. ಆದ ಕಾರಣ ಜನಗಳು ಖಾಸಗಿ ಹಾಸ್ಪಿಟ್ಲ್ಗೆ ಮೊರೆ ಹೋಗಬೇಕಾಗಿದೆ. ಅದರಿಂದ ದಯವಿಟ್ಟು ನೀವು ಒಳ್ಳೆ ಡಾಕ್ಟ್ರುಗಳನ್ನ ಹಾಕ್ಕೊಟ್ರೆ, ಹಿಂದೆ ವೆಂಕಟಸ್ವಾಮಿ, ವೇಣುಗೋಪಾಲ್ ಸರು ಅವರೆಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಜನ ಒಳ್ಳೆ ರೀತಿ ಬರ್ತಾಯಿದ್ರು ಇಲ್ಲಿಗೆ ರೋಗಿಗಳು. ಈಗ ಅಕ್ಕಪಕ್ಕದಲ್ಲಿ ಈಗ ಜನಗಳಿಗೆಲ್ಲ ಭಾರಿ ತೊಂದರೆ ಆಗಿದೆ. ಅದರಿಂದ ನಮಗೆ ಒಳ್ಳೆ ಡಾಕ್ಟ್ರುಗಳು ಹಾಕ್ಕೊಡ್ಬೇಕು. ಮೇಯ್ನು ಗೈನಕಾಲಜಿಸ್ಟ್ ಬೇಕು ಇಲ್ಲಿಗೆ. ಈಗ ಹತ್ತಿರದಲ್ಲಿ ಯಾವುದೂ ಹಾಸ್ಪಿಟ್ಲ್ ಇಲ್ಲ, ನಗರಕ್ಕೆ ಹೋಗಬೇಕು.
ಅದರಿಂದ ದಯವಿಟ್ಟು ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಎಲ್ಲ ಬಡ ಜನಗಳಿಗೆ ಅನುಕೂಲ ಆಗೋ ರೀತಿ ಒಂಚೂರು ಅಕ್ಕಪಕ್ಕ ಹಳ್ಳಿಗಳಿಗೆ ಇಲ್ಲಿ ಭಾರಿ ದೊಡ್ಡ ಹಾಸ್ಪಿಟ್ಲ್ ಕಟ್ಟಿಸಿ ಪ್ರಯೋಜನ ಇಲ್ಲ ಆಗ್ಬಿಡುತ್ತೆ ಈಗ. ಆಮೇಲೆ ಡಿ ಗ್ರೂಪ್ ನೌಕರರು ಇಲ್ಲ ಇಲ್ಲಿ, ಹಾಕಿಸ್ಕೊಡ್ಬೇಕು.
ಕಬ್ಬಳ್ಳಿ ಆಸ್ಪತ್ರೆಯಿಂದ ನಮ್ಮಂತಹ ಬಡವರಿಗೆ ಅನುಕೂಲವಾಗಿತ್ತು. ಆದರೆ ಕಳೆದ ಐದಾರು ತಿಂಗಳಿಂದ ವೈದ್ಯರಿಲ್ಲದೆ ಚಾಮರಾಜನಗರ, ಗುಂಡ್ಲುಪೇಟೆ ಆಸ್ಪತ್ರೆಗೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಣವುಳ್ಳವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ. ಆದರೆ ಕೂಲಿನಾಲಿ ಮಾಡಿ ಬದುಕುವ ನಮಗೆ ಆಸಕ್ತಿ ಇಲ್ಲ. ಆದುದರಿಂದ ವೈದ್ಯರನ್ನ ನೇಮಿಸಿ ಅನುಕೂಲ ಮಾಡಿಕೊಡಿ ಎಂದು ವೃದ್ಧೆ ರತ್ನಮ್ಮ ಮನವಿ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಆದಷ್ಟು ಬೇಗ ವೈದ್ಯರನ್ನ ನೇಮಕ ಮಾಡಬೇಕಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಬ್ಬಹಳ್ಳಿ ಭಾಗದ ಸುತ್ತಲಿನ ಗ್ರಾಮಾಂತರ ಪ್ರದೇಶದ ಬಡ ಜನರಿಗೆ ಆರೋಗ್ಯ ಸಂಜೀವಿನಿಯಾಗಿದ್ದ ಆಸ್ಪತ್ರೆ ಈಗ ನುರಿತ ವೈದ್ಯರ ಅಲಭ್ಯತೆಯಿಂದ ಅಕ್ಷರಶಃ ಸೊರಗಿ ಹೋಗಿದೆ. ಪ್ರತಿನಿತ್ಯ ನೂರಾರು ಮಂದಿ ಹೊರರೋಗಿಗಳಿಗೆ ಚಿಕಿತ್ಸೆ ಕೇಂದ್ರವಾಗಿದ್ದ ಈ ಸುಸಜ್ಜಿತ ಸಮುದಾಯ ಆರೋಗ್ಯ ಕೇಂದ್ರವೀಗ ಬಿಕೋ ಎನ್ನುತ್ತಿದೆ.
ಹಾಸ್ಪಿಟ್ಲಲ್ಲಿ ನಮ್ಗೆ ಯಾವ ಡಾಕ್ಟ್ರುಗಳೂ ಸೌಲಭ್ಯ ಇಲ್ಲ. ಅವಾಗ ಎಲ್ಲ ಡಿಲ್ವರಿಗೆ ಪಾಪುಗಳು ನೋಡೋದಕ್ಕಾಗ ಹುಷಾರಿಲ್ದವ್ರು ನೋಡೋಕೆ ಚೆನ್ನಾಗಿದ್ರು. ಇವಾಗ ಯಾರೂ ಇಲ್ಲ ಸರು. ಅದರಿಂದ ನಮ್ಗೆ ಭಾರಿ ತೊಂದರೆ ಅದ.
ಬಡವರ ಪಾಲಿನ ಸಂಜೀವಿನಿಯಾಗಿದ್ದ ಆಸ್ಪತ್ರೆಯ ದುಸ್ಥಿತಿಯನ್ನ ಕಂಡರೂ ಕಾಣದಂತೆ ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮೌನಕ್ಕೆ ಶರಣಾಗಿರುವುದು ಬೇಸರದ ಸಂಗತಿಯಾಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಅದೆಷ್ಟೋ ಮಂದಿ ಬಡವರ ಪಾಲಿಗೆ ಆಶಾಕಿರಣ ಕೇಂದ್ರವಾಗಿ ಸೇವೆ ಸಲ್ಲಿಸಿ ಎಲ್ಲೆಡೆ ಹೆಸರುವಾಸಿಯಾಗಿದ್ದ ಆಸ್ಪತ್ರೆ ಈಗ ಸ್ಮಶಾನ ಮೌನಕ್ಕೆ ಶರಣಾಗಿದೆ ಎಂದು ಹೇಳಬಹುದಾಗಿದೆ.
ಇಲ್ಲಿ ಕಬ್ಬಳ್ಳಿ ಹಾಸ್ಪಿಟ್ಲು ಮೊದಲು ಭಾಳ ಚೆನ್ನಾಗಿರ್ತಿತ್ತು. ವೆಂಕಟೇಶ್ ಮತ್ತು ಗೋಪಾಲ್ ಸರ್ ಅಂತಿದ್ದರು. ಅವ್ರುಗಳು ಇಲ್ಲದ ಕಾರಣ ಇವಾಗ ಯಾರು ಪೇಷಂಟ್ಗಳು ಬರೋಕ್ಕೆ ಇಲ್ಲಿ ಅನ ಅನುಕೂಲ ಇಲ್ಲ ರೀತಿಯಿಂದ ಯಾರೂ ಬರೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಇಲ್ಲಿ ಮೊದಲೆಲ್ಲ ಚೆನ್ನಾಗಿ ನೋಡ್ತಾಯಿದ್ರು, ಇವಾಗ ಡಾಕ್ಟ್ರುಗಳಿರಲ್ಲ, ಯಾರೂ ಬರೋಕ್ಕೆ ವ್ಯವಸ್ಥೆ ಇಲ್ಲ ಅಂದ್ಬಿಟ್ಟು ಬರ್ತಾಯಿಲ್ಲ. ಒಳ್ಳೆ ನಮ್ಗೆ ಇಲ್ಲಿಗೆ ಈಗ ಇದು ನೋಡೋದಕ್ಕೆ ಒಂದು ಸ್ವಲ್ಪ ಡಾಕ್ಟ್ರುಗಳು ಬೇಕು ಸರ್. ಮುಂದಕ್ಕೆ ಒಳ್ಳೆ ಡಾಕ್ಟ್ರುಗಳು ಬೇಕು. ಮತ್ತು ಯಾಕಂದರೆ ಮೊದಲಿಂದ ಚೆನ್ನಾಗಿ ನಡ್ಕೊಂಬಂದಿದೆ, ಅದೇ ಥರ ಈಗಲೂ ನಡಿಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಆದಷ್ಟು ಬೇಗ ಇಲ್ಲಿಗೆ ವ್ಯವಸ್ಥೆ ಮಾಡಿ, ಡಾಕ್ಟ್ರುಗಳು ಬೇಕಾಗಿದೆ.
ಮೂವತ್ತು ಹಾಸಿಗೆಗಳುಳ್ಳ ಇಲ್ಲಿ ನುರಿತ ವೈದ್ಯರ ಅಲಭ್ಯತೆಯಿಂದ ಚಿಕಿತ್ಸೆಗೆ ಬರುವ ರೋಗಿಗಳ ಸಂಖ್ಯೆಯು ಸಂಪೂರ್ಣವಾಗಿ ವಿರಳವಾಗಿ ಬಿಟ್ಟಿದೆ. ಪ್ರತಿನಿತ್ಯ ನೂರಾರು ಮಂದಿಗೆ ಆರೋಗ್ಯ ಚೇತರಿಕೆ ನೀಡುತ್ತಿದ್ದ ಇಲ್ಲಿ ಅರವಳಿಕೆ ತಜ್ಞರು, ಸ್ತ್ರೀ ಮತ್ತು ಪ್ರಸೂತಿ ತಜ್ಞರು, ಮಕ್ಕಳ ತಜ್ಞರಿಲ್ಲದೆ ಇಡೀ ಸಮುದಾಯ ಆರೋಗ್ಯ ಕೇಂದ್ರವೇ ಮೌನವಾಗಿರುವುದು ಆರೋಗ್ಯ ಇಲಾಖೆ ನಿರ್ಲಕ್ಷ್ಯಕ್ಕೆ ಕನ್ನಡಿ ಹಿಡಿದಂತಾಗಿದೆ.
ನಾವು ಕಬ್ಬಳ್ಳಿ ಇದೆ ಇದೇ ಊರವರು. ಇಲ್ಲಿ ನಮ್ಮ ದಾನ್ ಪ್ರಕಾಶ್ ಸಾವ್ಕಾರ್ ಸಿರಿಯಪ್ಪನವರು ಅಂತ ಇದು ನಮಗೆ ಹಾಸ್ಪಿಟ್ಲ್ ಕಟ್ಸ್ಕೊಟ್ಟಿದ್ರು ಕೊಡ್ಸ್ ಕಟ್ಸ್ಕೊಟ್ಟಿದ್ರು. ಹಿಂದೆ ಒಳ್ಳೆ ಡಾಕ್ಟ್ರುಗಳಿದ್ದರು, ಚೆನ್ನಾಗಿ ಎಲ್ಲ ರೀತಿಯಾದ ಸೌಕರ್ಯಗಳು, ಎಲ್ಲ ರೀತಿಯಾಗಿ ಚೆನ್ನಾಗಿ ಡಾಕ್ಟ್ರುಗಳು ಚೆನ್ನಾಗಿ ನೋಡ್ತಾಯಿದ್ರು ಪೇಷಂಟ್ಗಳನ್ನ. ಈಗ ಡಾಕ್ಟ್ರುಗಳಿಲ್ಲ. ಆದ ಕಾರಣ ಜನಗಳು ಖಾಸಗಿ ಹಾಸ್ಪಿಟ್ಲ್ಗೆ ಮೊರೆ ಹೋಗಬೇಕಾಗಿದೆ. ಅದರಿಂದ ದಯವಿಟ್ಟು ನೀವು ಒಳ್ಳೆ ಡಾಕ್ಟ್ರುಗಳನ್ನ ಹಾಕ್ಕೊಟ್ರೆ, ಹಿಂದೆ ವೆಂಕಟಸ್ವಾಮಿ, ವೇಣುಗೋಪಾಲ್ ಸರು ಅವರೆಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಜನ ಒಳ್ಳೆ ರೀತಿ ಬರ್ತಾಯಿದ್ರು ಇಲ್ಲಿಗೆ ರೋಗಿಗಳು. ಈಗ ಅಕ್ಕಪಕ್ಕದಲ್ಲಿ ಈಗ ಜನಗಳಿಗೆಲ್ಲ ಭಾರಿ ತೊಂದರೆ ಆಗಿದೆ. ಅದರಿಂದ ನಮಗೆ ಒಳ್ಳೆ ಡಾಕ್ಟ್ರುಗಳು ಹಾಕ್ಕೊಡ್ಬೇಕು. ಮೇಯ್ನು ಗೈನಕಾಲಜಿಸ್ಟ್ ಬೇಕು ಇಲ್ಲಿಗೆ. ಈಗ ಹತ್ತಿರದಲ್ಲಿ ಯಾವುದೂ ಹಾಸ್ಪಿಟ್ಲ್ ಇಲ್ಲ, ನಗರಕ್ಕೆ ಹೋಗಬೇಕು. ಅದರಿಂದ ದಯವಿಟ್ಟು ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಎಲ್ಲ ಬಡ ಜನಗಳಿಗೆ ಅನುಕೂಲ ಆಗೋ ರೀತಿ ಒಂಚೂರು ಅಕ್ಕಪಕ್ಕ ಹಳ್ಳಿಗಳಿಗೆ ಇಲ್ಲಿ ಭಾರಿ ದೊಡ್ಡ ಹಾಸ್ಪಿಟ್ಲ್ ಕಟ್ಟಿಸಿ ಪ್ರಯೋಜನ ಇಲ್ಲ ಆಗ್ಬಿಡುತ್ತೆ ಈಗ. ಆಮೇಲೆ ಡಿ ಗ್ರೂಪ್ ನೌಕರರು ಇಲ್ಲ ಇಲ್ಲಿ, ಹಾಕಿಸ್ಕೊಡ್ಬೇಕು.
ಕಬ್ಬಳ್ಳಿ ಆಸ್ಪತ್ರೆಯಿಂದ ನಮ್ಮಂತಹ ಬಡವರಿಗೆ ಅನುಕೂಲವಾಗಿತ್ತು. ಆದರೆ ಕಳೆದ ಐದಾರು ತಿಂಗಳಿಂದ ವೈದ್ಯರಿಲ್ಲದೆ ಚಾಮರಾಜನಗರ, ಗುಂಡ್ಲುಪೇಟೆ ಆಸ್ಪತ್ರೆಗೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಣವುಳ್ಳವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ. ಆದರೆ ಕೂಲಿನಾಲಿ ಮಾಡಿ ಬದುಕುವ ನಮಗೆ ಆ ಶಕ್ತಿ ಇಲ್ಲ. ಆದುದರಿಂದ ವೈದ್ಯರನ್ನ ನೇಮಿಸಿ ಅನುಕೂಲ ಮಾಡಿಕೊಡಿ ಎಂದು ವೃದ್ಧೆ ರತ್ನಮ್ಮ ಮನವಿ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಆದಷ್ಟು ಬೇಗ ವೈದ್ಯರನ್ನ ನೇಮಕ ಮಾಡಬೇಕಿದೆ.